ಹಾಯ್ ವಿದ್ಯಾರ್ಥಿಗಳೇ, ಇದು ಕನ್ನಡ ಪೂರಕ ಪರೀಕ್ಷೆಯ ಒಂದು ಕನ್ನಡ ಪರೀಕ್ಷೆಯ ಸಂಪೂರ್ಣವಾದಂಥ ಕೀ ಆನ್ಸರ್ಸ್ಗಳು ಇಲ್ಲಿ ಕೊಡ್ತಾ ಇದ್ದೇನೆ. ಯಾಕಂದರೆ ನಿಮ್ಮ ಬೋರ್ಡ್ ಪರೀಕ್ಷೆಗೂ ಕೂಡ ಇದೇ ಇಷ್ಟೇ ನೀವು ಕೀ ಆನ್ಸರ್ಸ್ ಪಾಯಿಂಟ್ಸ್ಗಳನ್ನು ಬರೀಬೇಕಾಗುತ್ತೆ. ಎಷ್ಟು ಉತ್ತರಗಳನ್ನು ಕೊಟ್ಟಿದ್ದಾರೆ ಅಷ್ಟೇ ಉತ್ತರಗಳನ್ನು ನೀವು ಕೂಡ ಬರೀಬೇಕಾಗುತ್ತೆ. ಬನ್ನಿ, ಸಂಪೂರ್ಣವಾದಂಥ ಆನ್ಸರ್ಸನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅರಲಂಬುಗಳಿಲ್ಲದ ಕಾಮನಂತೆ, ಎರಡನೇ ಪ್ರಶ್ನೆಗೆ ಬಾಲಕನೆಂದು, ಮೂರನೇ ಪ್ರಶ್ನೆಗೆ ಭಿನ್ನಾಣದ ಮಾತಿಗೆ, ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲಿ ದೇವಸ್ಥಾನ, ಮಸ್ಜಿದ್, ಕಾಲೇಜು ಮಠ, ಕೋರ್ಟು, ಇಗರ್ಜಿ, ಕೋರ್ಟು ಇವೆಲ್ಲವೂ ಬರ್ತದೆ. ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಹತ್ತಿಯ ಬೀಜಕ್ಕೆ. ನೆಕ್ಸ್ಟ್ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕುಳ ನೆಲದಲ್ಲಿ ನಾಟುವುದಿಲ್ಲ. ನೆಕ್ಸ್ಟ್ ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕನ್ನಡಿಗರೇ ನಿಮ್ಮ ಕನ್ನಡವನ್ನು ಇಂಡಿಯಾ ದೇಶದ ದಕ್ಷಿಣ ಭಾಗದಲ್ಲಿ ಒಂದು ಅಂಗೈ ಅಗಲ ಬಿಟ್ಟರೆ ಮತ್ತೆಲ್ಲಿಯೂ ಕೂಡ ನೋಡಲಾರರಿ. ನೆಕ್ಸ್ಟು AR Krishnashastri Hyderabad ಸಾಹಿತ್ಯ ಸಮ್ಮೇಳನ. ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಗೋಳೂರು ಅಂತ ಬರುತ್ತೆ. ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ತಿಪ್ಪಣ್ಣ. 10ನೇ ಪ್ರಶ್ನೆಗೆ ಸರಿಯಾದ ಉತ್ತರ PWನವರು, ಕರೆಂಟ್ನವರು, ಟೆಲಿಫೋನ್ರವರು ಅಂತ ಬರುತ್ತೆ. ನೆಕ್ಸ್ಟು ಆ ಬಿಟ್ಟ ಸ್ಥಳ ಆವರಣದಲ್ಲಿ ಕೊಟ್ಟಿರುವ ಉತ್ತರಗಳನ್ನು. 11ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸೀತಾ, 12ನೇ ಪ್ರಶ್ನೆಗೆ ಚೀಫ್, ಆ್ಯಂಡ್ ನೆಕ್ಸ್ಟ್ 13ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಶಾಂಭವಿ, ನೆಕ್ಸ್ಟ್ 14ನೇ ಪ್ರಶ್ನೆಗೆ ರಾಮಚಂದ್ರ, 15ನೇ ಪ್ರಶ್ನೆಗೆ ಸಿನಿಮಾ ಅಂತ ನಾವು ಹೇಳಬಹುದು. ನೆಕ್ಸ್ಟ್ ಈ ಕೆಳಗಿನವುಗಳಲ್ಲಿ ಹೊಂದಿಸಿ ಬರೆಯಿರಿ. ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಬಂದೇ ಬರ್ತದೆ ನಿಮಗೆ. ಓಕೆ, ನೆಕ್ಸ್ಟು ಬಂದುಬಿಟ್ಟು ಒಂದನೇ ಇಲ್ಲೆಲ್ಲ ಹಾಕಿಬಿಟ್ಟಿದ್ದೇನೆ. ಉರಿ ಲಿಂಗಪೆದ್ದಿ ಒಂದು ಕೀರ್ತನೆ ಅಂತ ಬರುತ್ತೆ. ಎರಡನೇದು ಇದು, ಮೂರನೇದು, ಇವೆಲ್ಲವೂ ಕೂಡ 5, 6 ಅಂತ ಹಾಕಿದೆ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಯಾವುದಾದ್ರೂ ಮೂರು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಬಹುರೂಪಿಣಿ ವಿದ್ಯೆಯನ್ನು ರಾವಣ ಹೇಗೆ ಸಾಧಿಸಿದ ಅಂದರೆ, ರಾವಣನು ದ್ರುಮಮಂಡಲದಂತೆ ಚಲಿಸದೆ ಮನಸ್ಸನ್ನು ಏಕಾಗ್ರತೆಗೊಳಿಸಿ ದಿವ್ಯವಾದ ಮಂತ್ರದ ಸಹಾಯದಿಂದ ಬಹುರೂಪಿಣಿ ವಿದ್ಯೆಯನ್ನು ಸಾಧಿಸ್ತಾರೆ. ವೀರ ಮತ್ತು ಯೋಗಿಗೆ ಯಾವ ಗುಣಗಳಿರಬೇಕು ಅಂದರೆ, ಶತ್ರುವಿನೊಂದಿಗೆ ಹೋರಾಡುವ ಶಕ್ತಿ ಇದ್ದರೆ ವೀರನಾಗಬೇಕು ಮತ್ತು ಕಾಮ ಕ್ರೋಧಾರಿ ಹರೀಶ್ವರವನ್ನು ಗೆಲ್ಲುವ ಸಾಮರ್ಥ್ಯವಿದ್ದರೆ ಯೋಗಿ ಆಗಿರಬೇಕೆಂದು ಸೋಮನಾಥನು ಅಭಿಪ್ರಾಯಪಡುತ್ತಾನೆ. ಬೆಳಕು ಬೇಟೆಗಾರ ಹೇಗೆ ಬರುತ್ತಾನೆ ಅಂದರೆ, ಮನ್ಮಥನು ಜನ್ನೋಣದ ಹದೆಯರಿಸಿ ಹೂಬಾಣ ಹೂಡಿ ಬಿಟ್ಟಂತೆ ಬೆಳಕು ಬೇಟೆಗಾರ ಗುಡಿ ಗೋಪುರಗಳಿಗೆ ಬೆಲೆ ಬಿಸಿ ಬರುತ್ತಾನೆ. ಗೋಡೆಗೆ ನೇತು ಹಾಕಿರುವ ಜೀಸಸ್ ಕವಿಗೆ ಹೇಗೆ ಕಾಣುತ್ತಾನೆ? ಯಾವುದಾದ್ರೂ ಎರಡು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಕೊನೆಯಲ್ಲಿ ಬಸಲಿಂಗನಿಗೆ ಏನೇನು ನೆನಪಾದವು? ಇವೆಲ್ಲವೂ ಕೂಡ ಬಹಳ ಇಂಪಾರ್ಟೆಂಟ್ ಉತ್ತರಗಳು ಇವೆಲ್ಲವೂ ಕೂಡ. ನೆಕ್ಸ್ಟು ಯಾವುದಾದ್ರೂ ಎರಡು ವಾಕ್ಯಗಳ ಸಂದರ್ಭ ಸೂಚಿ ಸ್ವಾರಸ್ಯ ಬರೆಯಿರಿ. ಕೆಲವೊಬ್ಬರು ಗಳಿಸಿದೊಡೆ ಕೆಲರುಂಡು ಜಾರುವವರು ಆಯ್ಕೆ, ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್. ನೀತಂಪ ನನ್ನ ತವರಿಗೆ, ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಬರುತ್ತೆ, ನೆನ್ಪಿಟ್ಕೊಳ್ಳಿ. ಹಲೋ ನಾನೇ ಕಣ್ರಿ ಮಾತಾಡ್ರಿ ಮಾತಾಡ್ರಿ, ಇದು ಕೂಡ ಎಷ್ಟು ನೀವು ಆನ್ಸರನ್ನು ಬರೀಬೇಕಾಗತ್ತೆ. ಓಕೆನಾ?
ನೆಕ್ಸ್ಟ್ ಮತ್ತೆ ಅವರಿಗೆ ಮೂತ್ರಪಿಂಡದ ಕಲ್ಲು ಕಾಣಿಸಿರಲಿಲ್ಲ. ಇದು ಕೂಡ ಬಹಳ ಇಂಪಾರ್ಟೆಂಟ್ ಪ್ರಶ್ನೆ. ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಸೀತಾಪಹರಣ ಕಥನ ಧೂಳ್ ಬಯಕೆ, ಇವು ಕೂಡ ತುಂಬ ಇಂಪಾರ್ಟೆಂಟ್. ಯಾವುದಾದ್ರೂ ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ ಅಂದರೆ ಆನೆ ಸಾಕುವುದು ಎಂದರೆ ಎಲೆಕ್ಷನ್ಗೆ ನಿಂತ ಹಾಗೆ. ಇವು ಕೂಡ ಬಹಳ ಇಂಪಾರ್ಟೆಂಟ್, ಬೋರ್ಡ್ ಪರೀಕ್ಷೆಗೆ ಬರುವಂಥ ಪ್ರಶ್ನೆಗಳೇ ಇದು. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಯಾವುದಾದ್ರು ಎರಡು ಪ್ರಶ್ನೆಗಳ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಓಕೆ, ಇಷ್ಟು ಇಂಪಾರ್ಟೆಂಟ್. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಇವು ಎಲ್ಲವೂ ಕೂಡ ನಿಮಗೆ ಕ್ವಶನ್ಸ್ ಆನ್ಸರ್. ಓಕೆನಾ? ಟೆಲಿಫೋನ್ ಲೈನ್ಮನ್ ತಿಪ್ಪಣ್ಣ ಸಾವಿನ ಸಂದರ್ಭ. ಇಷ್ಟು ಇದರಲ್ಲಿ ಎಷ್ಟು ಆನ್ಸರ್ಸ್ ಇರುತ್ತೆ ನೋಡಿ, ಅಷ್ಟೇ ಆನ್ಸರ್ ನಿಮ್ಮ ಬೋರ್ಡ್ ಪರೀಕ್ಷೆಗೆ ಬರೀರಿ. ನೆಕ್ಸ್ಟ್ ಒಂದು ಗ್ರಾಮರ್ ಪಾರ್ಟ್ ನೋಡೋಣ. 45ನೇ ಪ್ರಶ್ನೆಗೆ ಎರಡು ಪದಗಳ ಸಮಾನಾರ್ಥಗಳು ಸ್ತ್ರೀ ಮಹಿಳೆ, ಹಣ ಕಾಂಚನ, ಯುದ್ಧ ಕದನ ಅಂತ ಹೇಳ್ಬೋದು. ಕೆಳಗಿನ ಎರಡು ಪದಗಳ ತದ್ಭವರು ಬರೀರಿ. ಪ್ರಯಾಣ ಪಯಣ, ಪದ್ಮ ಪದುಮ, ಗೋಕ ಗೋಗೆ. ಕೆಳಗಿನ ಎರಡು ಕ್ರಿಯಾಪದಗಳ ನಿಷೇಧಾರ್ಥ ಬರೀರಿ. ಓದಿದನು ಓದನು ಓದುವುದಿಲ್ಲ, ಹಾಡುವಳು ಹಾಡಳು ಹಾಡುವುದಿಲ್ಲ, ಕಲಿಯುವರು ಕಲಿಯುವರು ಕಲಿಯುವುದಿಲ್ಲ. ಎರಡು ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಇವೆಲ್ಲವೂ ಕೂಡ ಬಹಳ ಇಂಪಾರ್ಟೆಂಟ್ ಪ್ರಶ್ನೆಗಳು. ಓಕೆ, ಯಾವುದಾದ್ರೂ ಒಂದು ಕುರಿತು ಪ್ರಬಂಧ ಬರೀರಿ. ಓಕೆ, ಯಾರೂ ಕೂಡ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ನೆಗ್ಲೆಕ್ಟ್ ಮಾಡಿದರೂ ಕೂಡ ನಿಮಗೆ ಮಾರ್ಕ್ಸ್ಗಳು ಕಡಿಮೆ ಆಗ್ತಾ ಹೋಗುತ್ತೆ. ಯಾವುದಾದ್ರು ಒಂದರ ಕುರಿತು ಇಲ್ಲಿ ಪತ್ರಲೇಖನ ಬರೀರಿ, ಎಷ್ಟು ಬರೆಯುವಂಥದ್ದು. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಕಮಿಂಗ್ ಸೂನ್, ಯಾಕಂದರೆ ಎಲ್ಲವೂ ಕೂಡ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಬಿಡ್ತಾ ಹೋಗ್ತಾನೆ. ಓಕೆ.